ಇಂದು ಹರಿಹರ ತಾಲೂಕು ಮಲೆಬೆನ್ನೂರು ಹೋಬಳಿಯ ಕುಂಬ್ಳೂರು ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹಾಗೂ ಮಾತೃ ಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗಡೆಯವರ ಮಾರ್ಗದರ್ಶನದೊಂದಿಗೆ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಮತಿ ಗೀತಾ ಬಿ, ಟ್ರಸ್ಟಿನ ಪ್ರಾದೇಶಿಕ ನಿರ್ದೇಶಕರು ಇವರು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿ ಚಿದಾನಂದಪ್ಪ, ಶ್ರೀ ವೀರಭದ್ರೇಶ್ವರ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳಾಗಿ ಲಕ್ಷ್ಮಣ್ ಎಂ, ಟ್ರಸ್ಟಿನ ಜಿಲ್ಲಾ ನಿರ್ದೇಶಕರು ಹಾಗೂ ಶ್ರೀಯುತ ಎಂ.ಜಿ. ನಾಗನಗೌಡರು, ಜನಜಾಗೃತಿ ವೇದಿಕೆಯ ಮಾಜಿ ಅಧ್ಯಕ್ಷರು ಮತ್ತು ಮಲೆಬೆನ್ನೂರು ಠಾಣೆಯ ಪಿಎಸ್ಐ ಅರುಣ್ ಅಖ್ತರ್ ಹಾಗೂ ಹಿರಿಯ ವಕೀಲರಾದ ಅನಿತಾ ಸಿಪಿ, ಇನ್ನು ಅನೇಕ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಕರಕುಶಲ ವಸ್ತುಗಳ ಪ್ರದರ್ಶನ ಹಾಗೂ ಪೌಷ್ಟಿಕ ಆಹಾರದ ಪ್ರದರ್ಶನಗಳನ್ನು ಏರ್ಪಡಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಸಂಘ ಸಂಸ್ಥೆಯ ಎಲ್ಲಾ ಮಹಿಳೆಯರು ಪಾಲ್ಗೊಂಡಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ತೋಫಿಕುಲ್ಲಾ, ಮಲೆಬೆನ್ನೂರು, SMART NEWS KANNADA.
ಚೀನಾದವರು ಆ ಥರ ಯೂಸ್ ಮಾಡಬೇಕು, ಬ್ಯಾಂಕಲ್ಲಿ ಹೇಳಬೇಕು. ಅಟ್ಲೀಸ್ಟ್ ಬ್ಯಾಂಕಲ್ಲಿ ಏನಾರು ಆಯ್ತು ಅಂದ್ರೆ ನೀವು ಖರ್ಚು ಮಾಡಿ 10-20 ಲಕ್ಷ ಉಳಿಸ್ತೀನಿ ಅಂತ ಹೇಳಿದ್ರು ಅವ್ನು ಉಳಿಯಲ್ಲ. ಸೇಮ್ ಕೇಸ್ ನನ್ನ ಫ್ರೆಂಡ್ ತಂದೆದ ಅದೇ. ಪ್ರತಿದಿನ ಹೆಲ್ಮೆಟ್ ಹಾಕೊಂಡು ಹೋಗೋರು ಪಾಪ, ಗೌರ್ಮೆಂಟ್ ಎಂಪ್ಲಾಯ್ ಬೆಮ್ಮಲ್ಲಿ. ಆ ದಿನ ಅರ್ಜೆಂಟಲ್ಲಿ ಇಲ್ಲಾಂದ್ರೆ ಹೊಡಿ ಬಡಿ ದಂಡಂ ದಶಮ ಮಾಡಿದ್ರೆ ಇವತ್ತು ನೀವು ನೆಮ್ಮದಿಯಾಗಿ ನೆಕ್ಸ್ಟ್ ಫ್ಯೂಚರಲ್ಲಿ ಕೂತು, ಆ ಮಗ ಚೆನ್ನಾಗಿಲ್ಲ, ಖುಷಿಯಾಗಿದೆ, ನೆಮ್ಮದಿಯಾಗಿದೆ, ಆ ನೆಮ್ಮದಿಯಿಂದ ನೀವು ಹೋಗ್ತೀರ ಮೇಲೆ. ಇಲ್ಲ ಅಂದ್ರೆ ಅವನು ಬೈತಾನೆ, ಅಕ್ಕಪಕ್ಕದವ್ರು ಬರ್ತಾರೆ, ಎಂತ ಹುಷಾರಾಗ ಅಂತ ಬೈತಾರೆ. ಈಗ ನಾವು ನೋಡ್ತಾ ಇದ್ರಲ್ಲ, ಸೊ ಯಾಕಾದ್ರೂ ಹುಡ್ದಪ್ಪ ಇವ್ ನಮ್ಗೆ ಅಂತ ಹೇಳ್ತಾರೆ. ಹುಡ್ಸಿದ್ದೆ ಮತ್ತೆ ಹುಡ್ಸಿದ್ದೆ ಅಲ್ರಿ, ಮತ್ತೆ ನೋಡ್ಕೋಬೇಕಾದ್ರೆ ಜವಾಬ್ದಾರಿ ಅಲ್ಲ. ಹುಡ್ಸ್ಬಿಟ್ಟು ರೋಡಲ್ಲಿ ಬಿಟ್ಬಿಟ್ರೆ ನೀವು. ಸೊ ಮಕ್ಕಳ ಎಜುಕೇಶನ್ ಬಗ್ಗೆ ಜೋಪಾನ ಇರ್ಬೇಕು, ನಿಗಾ ಇರಬೇಕು. ನೀವೀಗ ಲೈಫ್ನ, ಅವ್ರ ಲೈಫ್ನ ಚೆನ್ನಾಗಿ ಬೆಳೆಸಿದ್ರೆ ಒಂದ್ ಕಡೆ ಹೋಗಿ ಲ್ಯಾಂಡ್ ಆಗ್ತಾನೆ, ಒಂದ್ ಕಡೆ ಸೆಟಲ್ ಆಗ್ತಾರೆ. ಇಲ್ಲ ಹೇಳ್ತಾರೆ, ನಮ್ಗೇನೋ ಆಸ್ತಿ ಮಾಡ್ಕೊಟ್ಟಿಲ್ಲ, ನಮ್ಮನೇಲಿ ಎಲ್ಲ ಎಂಪ್ಲಾಯ್ಸ್, ನಮ್ಮನೆ ಗೌರ್ಮೆಂಟ್ ಎಂಪ್ಲಾಯ್ಸ್ ಎಲ್ಲ, ನಮ್ಮ ಹತ್ರ ಆಸ್ತಿ ಏನ್ ಮಾಡಿಲ್ಲ. ಆ ಟೈಮಲ್ಲಿ ನಮ್ಗೆ ಚೆನ್ನಾಗಿ ಹೋದ್ರು ನಮ್ಮ ತಾಯಿ ಕುತ್ಕೊಂಡು ಓದಿಸು, ಅವ್ರು ಓದಿಸಿದಕ್ಕೆ ನಾವು ಓದಿದ್ದೀವಿ.
ಅಲ್ಲೂ ಹಿಂಗೆ ಮಾಡ್ತಾರೆ. ಇವ್ರ ಬ್ಯಾಗ್ ಆರಾಮಾಗಿ ಕಳ್ತನ ಮಾಡ್ತಾರೆ. ನೀವು ಆಯ್ತು, ಇವ್ರ ಬ್ಯಾಗನ್ನ ಆರಾಮಾಗಿ ಕಳ್ತನ ಮಾಡ್ತಾರೆ, ಇವ್ರ ಎನ್ಟಿ ಬ್ಯಾಗನ್ನ ಆರಾಮಾಗಿ ಕಟ್ ಮಾಡ್ತಾರೆ. ಇದರಿಂದ ನಾವ್ ಎಷ್ಟು ಸತಿ ಹೇಳ್ತೀವಿ ಪೊಲೀಸ್ನವರು, ನಿಮ್ಮ ವೆರೈಟಿ ಬ್ಯಾಗ್ಗಳನ್ನ, ಪರ್ಸ್ಗಳನ್ನ ನೀವೆಲ್ಲಪ್ಪ ಅಂದ್ರೆ ಅವು ಕರ್ನಾಟಕ ಬ್ಯಾಂಕು ಬೇಡ ಬಿಡಿ, Karnataka bank, SBI bank, HDFC bank ಯಾವೂ ಇಲ್ಲ, ಎಲ್ಲ ಬ್ಯಾಂಕು ನೀವೇ. ಯಾಕಪ್ಪ ಅಂದ್ರೆ ಅವ್ರ ಮನೆ ಬ್ಯಾಂಕ್ ಅಂದ್ರೆ ನೀವೇ. ಬಂದು ಗಂಡ ದುಡ್ಕೊಂಬಂದಿದ್ದ ದುಡ್ಡು, ನೀವು ಧರ್ಮಸ್ಥಳ ಸಂಘದಿಂದ ಏನಾದ್ರೂ ಸ್ವಲ್ಪ ಆದಾಯ ಮಾಡ್ಕೊಂಡಿದ್ದ ದುಡ್ಡು ಎಲ್ಲನೂ ಕೂಡಿಟ್ಕೊಳ್ಳೋದು ನಿಮ್ದೇ ಬ್ಯಾಂಕು. ಸಾಹೇಬ್ರು ಹೇಳಿದ್ರು ಇಷ್ಟೊತ್ತನಕ, ನೀವು ಯಾವ್ದಾರು ಅವರು ಅಲೋ ಸುಮ್ಮನೆ ಒಂದು ಬಟನ್, ಒಂದು APK app ಅಲ್ಲಿ ಯಾವ್ದಾರು ಒಂದು ಓಪನ್ ಮಾಡಿದ್ರೆ ಅಂದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಇರ್ತಕ್ಕಂಥ ದುಡ್ಡೆಲ್ಲ ಹೋಗ್ತದೆ ಅಂತ ಹೇಳಿ ಅದು ಸೈಬರ್ ಕ್ರೈಮ್ ನಲ್ಲಿ ಅಪರಾಧ ಆಗ್ತದೆ. ದಯಮಾಡಿ ನೀವೆಲ್ಲ ದೇವಸ್ಥಾನಗಳಿಗೆ ಹೋಗ್ರಿ. ನಾವ್ ಯಾಕೆ ಬಂದ್ವಿ ಅಂತಂದ್ರೆ ಇಲ್ಲಿ ಬರೋಬ್ಬರಿ ಇಲ್ಲಿ ಯಾರು ಇಬ್ರು ಡಕಾಯಿತರು ಅಟ್ಯಾಕ್ ಮಾಡಿದ್ರೆ, ಒಬ್ರು ಯಾರು ಒಂದ್ ಇಬ್ರು ಒಂದು 10 ಜನ ಡಕಾಯಿತರು ಅಟ್ಯಾಕ್ ಮಾಡಿದ್ರೆ ಇಲ್ಲೊಂದು 3 ಕೆಜಿ ಬಂಗಾರ ಸಿಗುತ್ತೆ. ನಾ ಹೇಳೋದು ಯಾಕೆ ಹೇಳ್ತೀನಿ ಅಂತಂದ್ರೆ ಒಂದು 3 ಕೆಜಿ ಬಂಗಾರ ಸಿಗುತ್ತೆ. ಅದರಿಂದ ದಯಮಾಡಿ ಯಾವುದೇ ಕಾರಣಕ್ಕೂ ಆರ್ಥಿಕ ನಷ್ಟವನ್ನು ಅನುಭವಿಸಬೇಡ್ರಿ ಅಂತೇಳಿ ನಿಮ್ಗೊಂದು ಎಕ್ಸಾಂಪಲ್ ಕೊಟ್ಟೆ. ಜಾತ್ರೆಗೆ ಹೋದ್ರೆ ನಿಮ್ಮ ಬ್ಯಾಗ್ ಅನ್ನ ಈ ರೀತಿ ಇಟ್ಕೋಬೇಡಿ, ತೋರಿಸ್ತೀನಿ, ನಾನೇ ತೋರಿಸ್ತೀನಿ, ಏನ್ ತಪ್ಪೇನಿಲ್ಲ. ಇದನ್ನ ಐತಲ್ಲ, ಈಗ ಹಾಕೊಂಡಿರ್ತೀರಲ್ಲ ಈ ತರ ಮುಂದೆ ಈ ತರ ಇಟ್ಕೊಳ್ಳಿ, ಗೊತ್ತಾಯ್ತಾ? ಈ ರೀತಿ ಇಟ್ಕೊಳ್ಳಿ. ನೀವು ಹಿಂದ್ಗಡೆ ಹಿಂಗೆ ಹಾಕೊಂಡು ಮುಂದೆ ನಿಂತ್ಕೊಂಡು ನಡ್ರಿ ಅಂತಿದ್ರೆ ನಿಮ್ಮನ್ನು ಹಿಂದೆ ಕಳಿಸ್ತಾ ಇರ್ತಾರೆ, ಬ್ಯಾಗ್ ಕಟ್ ಮಾಡಿ.
ನಾವು ಕಲ್ಪವೃಕ್ಷ ಜ್ಞಾನ ವಿಕಾಸ ಕೇಂದ್ರದವರು. ನಮಸ್ಕಾರ ಎಲ್ರಿಗೂ. ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಮಹಿಳಾ ವಿಚಾರಗೋಷ್ಠಿಗೋಸ್ಕರ ಎಲ್ಲರೂ ಬಂದಿದ್ದೀವಿ ಸರ್. ನಾವೆಲ್ಲ ಕರಕುಶಲ ಕರ್ಮಿಗಳಾದಂತ ಪರ್ಫ್ಯೂಮ್ಗಳು ಮಾಡ್ಕೊಂಡ್ ಬಂದಿದ್ದೀವಿ. ಮನೆ ಬಾಗಿಲಿಗೆ ಹಾಕೋ ತೋರಣಗಳು ಮಾಡ್ಕೊಂಡ್ ಬಂದಿದ್ದೀವಿ. ಮತ್ತೆ ಡೈಲಿ ಇರ್ತಾವಲ್ವಾ, ಅಡಿಗೆ ಮಾಡೋದ ಚಮಚ ಆಗಿರ್ಬೋದು, ಆ ಥರ ಎಲ್ಲ ಲಟ್ಟಣಿಗೆ ಅವೆಲ್ಲ ತಗೊಂಬಂದಿದ್ದೀವಿ. ಮತ್ತೆ ಮನೆಗೆ ಏನು ಶೋಕೇಶಲ್ಲಿ ಇಡೋಂಥ ಸಾಮಾನುಗಳು ತಗೊಂಬಂದಿದ್ದೀವಿ. ನಾವೆಲ್ಲ ತಿಂಡಿಗಳು ಮಾಡ್ಕೊಂಡ್ ಬಂದಿದ್ದಾರೆ ಎಲ್ಲ ಸಂಘದ ಸದಸ್ಯರು. ಮತ್ತೆ ಮಡಕೆ ಕಾಳುಗಳು ಸಿರಿಧಾನ್ಯದ ಮಾಡಿದ್ವಿ. ಮತ್ತೆ ಸಂಘದಲ್ಲೂ ಕೂಡ ಎಲ್ಲರೂ ವಾರದ ಸಂಘಗಳು ಸೇರ್ಕೊಂಡು ಒಂದು ಒಕ್ಕೂಟ ಮಾಡ್ಕೊಂಡು ಕಲ್ಪವೃಕ್ಷ ಜ್ಞಾನ ವಿಕಾಸ ಮಾಡ್ಕೊಂಡು ಹಿಂಗಾಗಿ ಎಲ್ಲರೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ.
ತೀರ್ಪುಗಾರರಾಗಿ ಆಗಮಿಸಿರುವಂತಹ.
ಇದರಿಂದ ನಮ್ಗೆ ಬಹಳ ಅನುಕೂಲ ಆಗಿದೆ.